Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಶಾಸಕ ಬಸವರಾಜ್ ಮತ್ತಿಮೂಡ್ ಶಹಾಬಾದ್ ಕ್ಷೇತ್ರಕ್ಕೆ ಮಳೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಭೇಟಿಯಾಗಲು ಹೋಗ್ತಾ ಇದ್ದ ಮಾರ್ಗದ ಸಂದರ್ಭದಲ್ಲಿ ಸಂಭವಿಸಿದ ಅಪಘಾತ ಗಾಯಾಳು ಶಿಕ್ಷಕಿಗೆ ಸಾಂತ್ವನ ಹೇಳಿ ಮಾನವೀಯತೆ ಮೆರೆದ ಶಾಸಕ. ಕಲಬುರಗಿ ಜಿಲ್ಲೆಯ ಶಹಾಬಾದ್ ಕ್ಷೇತ್ರಕ್ಕೆ ಮಳೆ ಹೆಚ್ಚಾದ ಪ್ರದೇಶಗಳಿಗೆ ಭೇಟಿ ನೀಡಲು ಹೋಗುವ ಮಾರ್ಗ ಮಧ್ಯದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಪೇಟ ಶಿರೂರ್ ಶಿಕ್ಷಕಿಯಾದ ಮಹಾದೇವಿ ಮತ್ತು ಪತ್ನಿ ಮಗಳು ಸೇರಿ ಅವರು ಜಾತಿ ಜನಗಣತಿಯ ಕೆಲಸದ ಮೇಲೆ ಶಹಾಬಾದ್ಗೆ ತೆರಳುವ ವೇಳೆ ಅಪಘಾತಕ್ಕೀಡಾಗಿದ್ದ ಸ್ಥಳದಲ್ಲೇ ಇದ್ದ ಗ್ರಾಮೀಣ ಶಾಸಕ ಬಸವರಾಜ್ ಮತ್ತಿಮೂಡ್ ಅವರು ಗಾಯಾಳು ಅವರಿಗೆ ಸಾಂತ್ವನ ಹೇಳಿ ಆರೋಗ್ಯ ವಿಚಾರಿಸಿ ಶಹಾಬಾದ್ ಎಇಇ ರವರ ವಾಹನ ನೀಡಿ ಕೂಡಲೇ ತಮ್ಮ ಅಂಗರಕ್ಷಕನನ್ನು ಜೊತೆಯಲ್ಲಿ ಕಳುಹಿಸಿ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮರೆತಿದ್ದಾರೆ.
ನೀರ್ ಕುಡಿ, ನೀರ್ ನೀರ್ ಕುಡಿ, ಸ್ವಲ್ಪ ನೀರ್ ಕುಡಿ. ಯಾವ ಗಾಡಿ ಹೋದ ನಿಮ್ದು? ಯಾರು ಡ್ರೈವರ್? ಏನಾಗಿಲ್ರಿ, ಕೂಡ್ರಿ ತಾವು ತಾವು ಕೂಡ್ರಿ, ಆರಾಮ್ ತಾವು ಕೂಡ್ರಿ ನೀವು. ನಿಂದ್ರ, ನಿಂದ್ರ, ಏನಾಗಲ್ಲ, ನಿಂದ್ರ ನಿಂದ್ರ ನಿಂದ್ರ. ಸಾಹೇಬ್ರೆ ಅದಾರ ಇಲ್ಲೋಡ. ಬರ್ತಾ ಬರ್ತಾ ಕೂಡ್ರಿ, ಕೂಡ್ರಿ, ಕೂಡ್ರಿ. ಏನಾಗಿದೆ? ಖಾಲಿ ಬೇಡ ಇದನ್ನ. ಉಗುಳು ಉಗುಳು ಉಗುಳು. ಇನ್ನೊಂದ್ ಇನ್ನೊಂದ್ ಸ್ವಲ್ಪ ಕುಡಿದು, ಇನ್ನೊಂದ್ ಸ್ವಲ್ಪ ಕುಡಿ, ಉಗುಳು ಕುಡಿತಿ ಸಾಕು. ಏನಾಗಿಲ್ಲಮ್ಮ, ಏನಾಗಿಲ್ಲ, ಆರಾಮ್ ಕೂಡ್ರಿ, ಏನಾಗಿಲ್ಲ, ಕೂಡ್ರಿ, ಆರಾಮ್ ಕೂಡ್ರಿ. ಈಗಮ್ಮ ಇದು ಇದು ಹಾಕೋ, ಕೈಗೆ ಹಚ್ಕೋ, ಕಟ್ಕೋ. ಅದು ಒರ್ಸ್ಕೊ, ಒರ್ಸ್ಕೊ, ಒರ್ಸ್ಕೊ. ಏನಾಗಿಲ್ಲ, ಏನಾಗಿಲ್ಲ, ಒರ್ಸ್ಕೊ. ನಡಿ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.